ಜೈ ಶ್ರೀರಾಮ್. ಎಲ್ರಿಗೂ Vidhwani YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ್ಯಂಡ್ ಏನಂತಂದರೆ ಇವತ್ತು ಎಲ್ಲರೂ ಕೇಳಿದ್ರಿ, ಎಲ್ಲರೂ ಅಂದರೆ ಎಲ್ಲರೂ ಅಲ್ಲ, ಕೆಲವು ಜನ ಕೇಳಿದ್ರಿ ನಿಮ್ಮ ಮನೆ ದೇವ್ರ ಮನೆ ತೋರಿಸಿ ಅಂತ. ಆ್ಯಂಡ್ ಇವತ್ತು ನಮ್ಮ ಮನೆಯ ದೇವರ ಮನೆಯನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ದೇವರಿದೆ, ಏನೇನಿದೆ ಅಂತ. ಆ್ಯಂಡ್ ಒಂದು ವಿಶೇಷತೆ ಏನಂತಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಕಂಬ ಇದೆ, ಅದ್ರ ಬಗ್ಗೆನೂ ಏನು ಅಂತ ಹೇಳ್ತೀನಿ. ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಬನ್ನಿ ನಮ್ಮ ಮನೆ ದೇವ್ರ ಮನೇನ ತೋರಿಸ್ತೀನಿ. ಇದು ಏನಪ್ಪ ಅಂತಂದರೆ ನಿಮಗೆ ರಂಗೋಲಿ ಬತ್ತಿ ಎಲ್ಲ ಮಾಡಿ ತೋರಿಸ್ತಾ ಇರ್ತಾರಲ್ಲ, ಅದೇ ಜಾಗ ಇದು. ಇಲ್ಲಿ ಏನಂತಂದರೆ ಡೈಲಿ ರಂಗೋಲಿ ಹಾಕ್ತಾರೆ.
ಚತುರ್ಮಾಸ.
ನಮ್ಮ ಮನೆ ದೇವ್ರ ಮನೆ ಇದೆ. ಎಲ್ಲರೂ ಕೇಳಿದ್ರಿ ದೇವ್ರ ಮನೆ ತೋರಿಸಿ ಅಂತ. ಇವಾಗ ಪೂಜೆ ಮುಗಿಸಿ ಕೂತಿದ್ದಾರೆ ಅಪ್ಪ. ಕೇಳೋಣ ಅಪ್ಪ,
ಹಾಂ, ಹೇಳು.
ಯಾವ್ಯಾವ ದೇವರು ಇದೆ ಮನೆಯಲ್ಲಿ ಹೇಳಿದರು ದೇವ್ರ ಮನೆ ತೋರಿಸಿ ಅಂತ. ಯಾವ್ಯಾವ ದೇವರಿದೆ ಏನು ಅದನ್ನು ಹೇಳಿ ಸ್ವಲ್ಪ.
ನಾವು ನಮ್ಮ ಮನೆಯಲ್ಲಿರುವಂಥ ದೇವರು ಶ್ರೀದೇವಿ, ಭೂದೇವಿ ಮತ್ತು ವೆಂಕಟರಮಣ.
ಹ್ಞೂ.
ಆಮೇಲೆ ಲಕ್ಷ್ಮೀ ಕಂಬ. ಈ ಲಕ್ಷ್ಮೀ ಕಂಬ ಅನೇಕ ನೂರು ವರ್ಷಗಳ ಹಿಂದಿಂದು.
ಹಾಂ.
ನಮ್ಮ ಅಜ್ಜ ಮುತ್ತನ ಕಾಲದಿಂದಲೂ ಆ ಲಕ್ಷ್ಮೀ ಕಂಬಕ್ಕೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ದಿವಸ ಸೀರೆಯನ್ನು ಉಡಿಸಿ ಅಲಂಕಾರವನ್ನು ಮಾಡಿ ಪ್ರತಿ ಶುಕ್ರವಾರ ದಿವಸ ನಾವು ಏನಾದರೂ ಕೇಳಿಕೊಂಡ್ರೆ ನಮ್ಮ ಅಭಿಲಾಷೆಗಳು ಪೂರ್ಣವಾಗ್ತವೆ. ಆಮೇಲೆ ನಾವು ಪ್ರತಿನಿತ್ಯ ಪೂಜೆ ಮಾಡೋದು ಯಾವುದಪ್ಪ ಅಂದರೆ, ನಾವು ಹೆಚ್ಚಾನೆಚ್ಚು ಮಾಡೋದೇನಪ್ಪ ಅಂದರೆ ವೈಷ್ಣವರಾದ ಕಾರಣ ಶ್ರೀದೇವಿ, ಭೂದೇವಿ ಮತ್ತು ವೆಂಕಟರಮಣ.
ಹ್ಞೂ. ಹ್ಞೂ.
ಅದಾದ ನಂತರ 12 ಸಾಲಿಗ್ರಾಮಗಳು.
ಹ್ಞೂ.
ಈ 12 ಸಾಲಿಗ್ರಾಮಗಳು, 12 ಸಾಲಿಗ್ರಾಮ ಆದ ನಂತರ ಬಲಮೂರಿ ಶಂಖ, ಆಮೇಲೆ ಎಡಮೂರಿ ಶಂಖ, ಅದಾದ ನಂತರ ಶೇಷ ಗರುಡ, ಹನುಮನ್ ದೇವರು, ಅದಾದ ನಂತರ ರಾಯರು, ಅದಾದ ನಂತರ ಜಯತೀರ್ಥರು, ಅದಾದ ನಂತರ ವಿಜಯರಾಯರು ಮತ್ತು ಸತ್ಯಪ್ರಮೋದರು.
ಶಂಕ. ಹ್ಞೂ. ಹ್ಞೂ.
ಇಷ್ಟು ಪ್ರತಿಮೆಗಳನ್ನು ಪ್ರತಿನಿತ್ಯ ನಾವು ಪೂಜೆ ಮಾಡುವಂಥ ಪ್ರತಿಮೆಗಳು.
ಹ್ಞೂ.
ಈ ಪ್ರತಿಮೆಗಳು ಅದಾದ ನಂತರ ಈಗ ಶ್ರಾವಣ ಮಾಸದಲ್ಲಿ ನಮ್ಮ ಮನೆಯಲ್ಲಿ ಚಟಿಗೆ ಗೌರಿ ಅಂತ ಬರ್ತದೆ.
ಹಾಂ.
ಚಟಿಗೆ ಗೌರಿ ಅಂತ ಬರಬೇಕಾದ್ರೆ ನಾವು ಹೋಗಿ ಮಾರ್ಕೆಟ್ಲಿಂದ ಒಂದು ಚಟಿಗೆಯನ್ನು ತೊಗೊಂಬರ್ಬೇಕು. ಈ ರೀತಿಯಾಗಿರೋ ಒಳಗೆ
ಒಂದು ಗಡಿಗೆ, ಚಟಿಗೆ, ಚಟಿಗೆ ಅಂತಂದ್ರೆ ಗಡಿಗೆ ಅಂತ ಅರ್ಥ.
ಗಡಿಗೆ, ಚಟಿಗೆ ಅಂದರೆ ಒಂದು ಗಡಿಗೆ ಅಂತ.
ಒಂದು ಚಿಕ್ಕ ಹಾಂ
ಆ ಗಡಿಗೆ ಮೇಲಿನ ಮುಚ್ಚಾನು ಇರಬೇಕು.
ಹ್ಞೂ
ಅದನ್ನು ತೊಗೊಂಡ್ಬಿಟ್ಟು ನಾವು ಈ ಗೋಪಿಚಂದನದಿಂದ ಲೇಪನವನ್ನು ಮಾಡಬೇಕು.
ಇಲ್ಲಿ ಮಾಡಿದ್ದಾರೆ ನೋಡಿ ಈ ಥರ.
ನಾನು ಗೋಪಿಚಂದನದಿಂದ ಲೇಪನ ಮಾಡಿದ್ದೀನಿ ಇದನ್ನು.
ಹಾಂ
ಗೋಪಿಚಂದನದಿಂದ ಲೇಪನ ಮಾಡಿ ಅದರ ಮೇಲೆ ಲಕ್ಷ್ಮೀ ಚಿತ್ರವನ್ನು ಬರೆಯುವುದು ಮುಖದ ಮೇಲೆ.
ಹ್ಞೂ
ಅದಾದ ನಂತರ ಸುತ್ತಮುತ್ತ ಶೇಷ, ಇದು ಸುತ್ತಮುತ್ತ
ಶಂಖ, ಚಕ್ರ, ಗದಾ.
ಶಂಖ, ಚಕ್ರ, ಗದ, ಆಮೇಲೆ ಪದ್ಮ, ಇವೆಲ್ಲ ಮೂರ್ತಿಗಳನ್ನು ಬರೆದು ಇದರಲ್ಲಿ ಗೋಧಿಯನ್ನು ತುಂಬಿ ಇದರಲ್ಲಿ ನಮ್ಮ ಮನೆಯಲ್ಲಿ ಇದ್ದಂಥದ್ದೇ ಏನಪ್ಪ ಅಂತಂದರೆ ಮುತ್ತು, ರತ್ನ, ಹವಳ, ಬಂಗಾರ, ಬೆಳ್ಳಿ ಏನಾದರೂ ಇದ್ದರೆ, ಆಮೇಲೆ ಸುದರ್ಶನ ಎಲ್ಲವನ್ನು ಹಾಕಿ ನಾವು ಶುಕ್ರವಾರ ಅಂತಂದರೆ 25ನೇ ತಾರೀಕು, 25ನೇ ತಾರೀಕು ಶುಕ್ರವಾರ ಬರ್ತದೆ.
ಹ್ಞೂ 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 25. ಹ್ಞೂ
ಆ ದಿವಸ ನಾವು ಏನಪ್ಪ ಅಂತಂದರೆ ಈ ಲಕ್ಷ್ಮಿಯನ್ನು 5 ಶುಕ್ರವಾರ ದಿವಸ ಕೂಡಿಸ್ತೀವಿ.
ಹ್ಞೂ
5 ಶುಕ್ರವಾರ ಕೂಡಿಸಿದಾಗ ಪ್ರತಿ ಶುಕ್ರವಾರ ಮತ್ತು ಶನಿವಾರ, ಸಂಪತ್ತು ಶುಕ್ರವಾರ ಮತ್ತು ಸಂಪತ್ತು ಕೊಡುವಂಥ ಶನಿವಾರ, ಎರಡೂ ಶನಿವಾರ, ಶುಕ್ರವಾರ ಮತ್ತು ಶನಿವಾರ.
ಹ್ಞೂ
ಶುಕ್ರವಾರ ದಿವಸ ಒಳ್ಳೆಯ ಹೋಳಿಗೆ ಗೀಳಿಗೆ ಎಲ್ಲ ನೈವೇದ್ಯ ಮಾಡಿರ್ತೀವಿ.
ಹ್ಞೂ
ಶನಿವಾರ ದಿವಸ ಏನಪ್ಪ ಅಂತಂದರೆ ನುಚ್ಚು ಮತ್ತು ಹಿಟ್ಟು, ಕಟ್ಟು, ಸಾರು ಮತ್ತು ನುಚ್ಚು, ಈ ನೈವೇದ್ಯವನ್ನು ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಅದು ನಮ್ಮ ಧರ್ಮದಿಂದ ಮೊದಲಿಂದ ಬಂದಂಥದ್ದು, ಆದ ಕಾರಣ ನಾವು ಅದನ್ನು ಮಾಡ್ತಾನೆ ಬಂದಿದ್ದೀವಿ.
ಹ್ಞೂ
ಪ್ರತಿನಿತ್ಯ ಅಂತೂ ಪೂಜೆ ಮಾತ್ರ ಬಿಡಬಾರ್ದು. ನಿಮ್ಮ ಮನೆಯಲ್ಲಿರುವಂತಹ ದೇವರುಗಳು ಯಾವುದೇ ಇರಲಿ, ಪ್ರತಿನಿತ್ಯ ನಿಮ್ಗೆ ಆದಷ್ಟು ಮಟ್ಟಿಗೆ ಪೂಜೆ ಮಾಡಿ, ಸಂಧ್ಯಾವಂದನ ಮಾಡಿ.
ಹ್ಞೂ
ಸಂಧ್ಯಾವಂದನ ಆದ ನಂತರ ಗಾಯತ್ರಿ ಜಪವನ್ನು ಮಾಡಿರಿ. ಗಾಯತ್ರಿ ಜಪ ಆದ ನಂತರ ನಿಮ್ಮ ಪೂಜೆ ಪುನಸ್ಕಾರಾದಿಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ. ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಕುಲದೇವರು ನಿಮ್ಮನ್ನು ಉದ್ಧಾರ ಮಾಡ್ತಾನೆ, ನೀವು ಉದ್ಧಾರ ಆಗ್ತೀರಾ.
ಹ್ಞೂ
ಅದಾದ ನಂತರ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹೆಣ್ಣು ಮಕ್ಕಳಿದ್ರೆ ಮದುವೆ ಗಿದುವೆಗಳೆಲ್ಲ ಆಗ್ತದೆ. ಆಮೇಲೆ ಗಂಡಸು ಮಕ್ಕಳಿದ್ರೆ ಅವ್ರದ್ದು ಒಳ್ಳೆ ಕನ್ಯೆ ಸಿಕ್ಕು ಮದುವೆ ಆಗ್ತದೆ, ಎಲ್ಲ ಆಗ್ತದೆ. ಆದರೆ ನಾವೆಲ್ಲ ಬಿಟ್ಟಿದ್ದಕ್ಕೆ ಈಗ ಏನಾಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ ಅಂದರೆ, ನಾವೆಲ್ಲ ಬಿಟ್ಟು ಬಿಟ್ಟಿದ್ದೀವಿ.
ಹ್ಞೂ
ಬರೀ ಡಾಂಬಿಕಾನೇ ಜಾಸ್ತಿ ಆಗಿಬಿಟ್ಟಿದೆ.
ಹ್ಞೂ
ಹೊರಗಡೆ ನೋಡ್ರಿ ಬರೀ ಡಾಂಬಿಕ, ಯಾವುದು ಮಾಡ್ತಾ ಇಲ್ಲ, ಸುಮ್ಮನೆ ಹೇಳ್ತಾ ಇರೋದು. ಅದೆಲ್ಲ ಉಪಯೋಗ ಇಲ್ಲ. ಮನೆಯಲ್ಲಿ ಚೆನ್ನಾಗಿ ಮೊದಲು ಪೂಜೆ ಪುನಸ್ಕಾರವನ್ನು ಮಾಡಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಿ. ಮಕ್ಕಳಿಗೆ ಹೆಣ್ಣು ಮಕ್ಕಳಿದ್ದರೆ ಕುಂಕುಮ ಹಚ್ಚುವುದನ್ನು, ಬಳೆ ಹಾಕುವುದನ್ನು, ಕಾಲಲ್ಲಿ ಗೆಜ್ಜೆಗಳನ್ನು ಹಾಕುವುದನ್ನು, ಒಳ್ಳೆಯ ಡ್ರೆಸ್ಸುಗಳ ಹಾಕೋದನ್ನು ಇದನ್ನು ಕಲಿಸಿ. ಗಂಡಸು ಮಕ್ಕಳಾಗಿದ್ದರೆ ಮನೆಯಲ್ಲಿ ಪ್ರತಿನಿತ್ಯ ಎದ್ದು ಕೂಡಲೇ ಮೊದಲು ಸಂಧ್ಯಾವಂದನ, ಗಾಯತ್ರಿ ಜಪ ಇದನ್ನು ಕಂಪಲ್ಸರಿಯಾಗಿ ಮಾಡ್ಕೋತ ಹೋಗಂತ ಹೇಳ್ರಿ. ಆಮೇಲೆ ಏನಪ್ಪ ಅಂದರೆ ಸ್ವಲ್ಪ ಮಕ್ಕಳು ದೊಡ್ಡವರಾಗಿದ್ದರೆ ಪೂಜೆ ಮಾಡ್ತೀನಿ ಅಂದರೆ ಸುದರ್ಶನ ಸಾಲಿಗ್ರಾಮಗಳನ್ನು ಅವರಿಗೂ ಕೊಡ್ರಿ. ಪ್ರತಿನಿತ್ಯ ಸುದರ್ಶನ ಸಾಲಿಗ್ರಾಮ ತೀರ್ಥ ತಗೋದ್ರಿಂದ ಅವರು ಉದ್ಧಾರ ಆಗ್ತಾರೆ. ಈ ರೀತಿಯಾಗಿ ನಾವು ಮೊದಲಿಂದೂ ಬಂದಂಥದ್ದು ಇದು ಪದ್ಧತಿ. ಪ್ರತಿ ವರ್ಷ ತಿರುಪತಿಗೆ ಹೋಗ್ತೀವಿ ಬ್ರಹ್ಮೋತ್ಸವಕ್ಕೆ. ನಾನು 35 ವರ್ಷದಿಂದ ಬ್ರಹ್ಮೋತ್ಸವಕ್ಕೆ ಹೋಗ್ತಾ ಇದ್ದೀನಿ.
ನಮ್ಮ ಮನೆ ದೇವರು ಯಾವುದು ಅಂತಂದರೆ ವೆಂಕಟರಮಣ.
ನಮ್ಮ ಮನೆ ದೇವರು
ನೀವಿಲ್ಲಿ ನಮ್ಮ ದೇವ್ರ ಮನೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇಲ್ಲೆಲ್ಲ ವೆಂಕಟರಮಣಂದು ಇದಿದೆ.
ಕುಲದೇವರು ವೆಂಕಟರಮಣ, ಶ್ರೀದೇವಿ ಭೂದೇವಿ ವೆಂಕಟರಮಣ. ನಾನು ಈಗ 35 ವರ್ಷದಿಂದ ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀನಿ.
ಹ್ಮ್
35 ವರ್ಷದಿಂದ 10 ದಿವಸ ಅಲ್ಲೇ ಇರ್ತೀವಿ. ಪ್ರತಿ ಬ್ರಹ್ಮೋತ್ಸವದಲ್ಲಿ ಎಣ್ಣೆ ದೀಪ, ತುಪ್ಪ ದೀಪಗಳನ್ನು ಅಲ್ಲೇ ಹಾಕ್ತೀವಿ.
ಹ್ಮ್
ಹಾಕ್ಬಿಟ್ಟು ಅಲ್ಲಿ ಪ್ರತಿನಿತ್ಯ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಪ್ರತಿನಿತ್ಯ ಅಲ್ಲಿ ಪಾಂಡುರಂಗಾಚಾರ್ಯ ಭಕ್ರಿ ಅಂತಿದ್ದಾರೆ ಮತ್ತು ಶ್ರವಣಾಚಾರ ಅಂತಿದ್ದಾರೆ. ಅವರೆಲ್ಲ ಏನಪ್ಪಾ ಅಂತಂದರೆ ಪ್ರತಿನಿತ್ಯ ಅನೇಕ ಹೋಮ ಹವನಾದಿಗಳನ್ನು ಮಾಡ್ತಾರೆ.
ಹ್ಮ್
ಎಲ್ಲದರಲ್ಲಿ ಭಾಗವಹಿಸ್ತೀವಿ. ಮುಂಜಾನೆ ಭಾಗವತವನ್ನು ಹೇಳಿಸ್ತಾರೆ, ಸಾಯಂಕಾಲ
ಶ್ರೀನಿವಾಸ ಕಲ್ಯಾಣ.
ಶ್ರೀನಿವಾಸ ಕಲ್ಯಾಣವನ್ನು ಹೇಳಿಸ್ತಾರೆ. ಅನೇಕ ಪಂಡಿತರು ಬಂದಿರ್ತಾರೆ. ಅನ್ನ ಸಂತರ್ಪಣೆ ಆಗ್ತದೆ. ಬೆಳಿಗ್ಗೆ ದೇವರು ವಾಹನದಲ್ಲಿ ಬರ್ತಾನೆ, ಆ ಹೊತ್ತಿನಲ್ಲಿ ಒಂದು ಆರತಿ ಮಾಡ್ತೀವಿ.
ಹ್ಮ್
ಸಾಯಂಕಾಲ 9 ಗಂಟೆಗೆ ಮತ್ತು ದೇವರು ವಾಹನದಲ್ಲಿ ಬರ್ತಾನೆ, ಆ ಹೊತ್ತಿನಲ್ಲಿ ಒಂದು ಆರತಿ ಮಾಡ್ತೀವಿ. ಇದರಿಂದ
ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಅದು ಬ್ರಹ್ಮೋತ್ಸವಕ್ಕೆ ಹೋದಾಗ ನಿಮಗೆ 9 ದಿನದ್ದು ಏನಂತಂದರೆ ಅದನ್ನು ಮಾಡಿ ತೋರಿಸ್ತೀನಿ ವಿಡಿಯೋಲ್ಲಿ. ಇವಾಗ ಈ ಲಕ್ಷ್ಮಿ ಬಗ್ಗೆ ಒಂದು ಸ್ವಲ್ಪ ಏನು ಹೇಳ್ರಿ, ಕಂಬದ ಲಕ್ಷ್ಮಿ.
ಈ ಕಂಬದ ಲಕ್ಷ್ಮಿ ಅಂತ ನಮ್ಮ ಪೂರ್ವಜರು ಅಂದರೆ ನನಗೆ ತಿಳಿದ ಮಟ್ಟಿಗೆ ನಮ್ಮ ತಂದೆ ತಾಯಿಯಿಂದ ನೋಡ್ತಾ ಬಂದೀನಿ.
ಹ್ಮ್
ನಮ್ಮ ಹಳ್ಳಪ್ಪಾಚಾರ ಅಂತ ನಮ್ಮ ಮುತ್ಯಾವರಿದ್ರು.
ಹ್ಮ್
ಅವ್ರ ಕಾಲದಿಂದನೂ ಇದನ್ನ ಏನಾದರೂ ಭಿನ್ನವಾದರೆ ಇದನ್ನ ಅಮಾವಾಸ್ಯೆಯ ದಿವಸ ಹೋಗಿ ಈ ಬನ್ನಿ ಗಿಡದಿಂದ ಒಂದು ಕೊಕ್ಕೆ ಇರುವಂಥ ಒಂದು ಕೊಂಬನ್ನು ಕಟ್ ಮಾಡ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೊಕ್ಕೆ ಇರುವಂಥ ಕೊಂಬನ್ನು ಕಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಅದಕ್ಕೆ ಅರಿಶಿಣ ಸುಣ್ಣ ಎಲ್ಲ ಹಚ್ಚಿ, ಅದಕ್ಕೆ ಗೋಪಿಚಂದನವನ್ನು ಹಚ್ಚಿ ಎಲ್ಲ ಹಚ್ಚಿ ಒಂದು ದಿವಸ ನೀರಲ್ಲಿಟ್ಟು ಪೂಜೆ ಮಾಡ್ತಾರೆ. ಅದು ಮರುದಿವಸ ಮತ್ತೆ ಅರಿಶಿಣವನ್ನು ಹಚ್ಚಿ ಅದನ್ನು ಪೂಜೆ ಮಾಡಿ ಎಲ್ಲ ಮಾಡಿ ಸ್ಥಾಪನೆಯನ್ನು ಮಾಡಿ ಅದಕ್ಕೆ ಸೀರೆ ಉಡಿಸೋದು, ಕುಬ್ಸ ಏರಿಸೋದು, ಮತ್ತು ನಾವು ಯಾವ ರೀತಿಯಾಗಿ ಹೆಣ್ಮಕ್ಳು ಅಲಂಕಾರ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಾಗಿ ಅಲಂಕಾರ ಲಕ್ಷ್ಮೀ ದೇವಿಗೂ ಮಾಡಬೇಕು.
ಹ್ಮ್ ಹ್ಮ್
ನಾವು ಮಾಡಿದರೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ವಾಸವಾಗಿರ್ತಾಳೆ.
ಹ್ಮ್
ನಮ್ಮ ಭಕ್ತಿಯೇ ಮುಖ್ಯ. ನಾವು ಭಕ್ತಿ ಡಾಂಬಿಕವಾಗಿ ಮಾಡಿದರೆ ಯಾವುದೂ ಉಪಯೋಗ ಇಲ್ಲ. ನಾವು ಭಕ್ತಿ ಮಾಡಬೇಕು. ಭಕ್ತಿ ಮಾಡಿದರೆ ನಾವು ನಡೆದುಕೊಂಡವನು ಪಡೆದುಕೊಂಡಿದ್ದಾನೆ ಅಂತ ಒಂದು ಗಾದೆ.
ಹ್ಮ್
ನಡೆದುಕೊಂಡವನು ಪಡೆದುಕೊಂಡಿದ್ದಾನೆ ಅಂತ. ನಾವು ಎಷ್ಟು ದೇವರನ್ನು ನಡ್ಕೋತೀವಿ ಅಷ್ಟು ನಾವು ಪಡ್ಕೋತೀವಿ. ನಾವು 35 ವರ್ಷದಿಂದ ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಪ್ರತಿಯೊಂದು ಬ್ರಹ್ಮೋತ್ಸವದಲ್ಲಿ ಅಲ್ಲಿ ಇರ್ತೀವಿ. ಪಾಂಡುರಂಗಾಚಾರ್ಯರು ಈ ಹೊಸ ಮಠ ಆದ ನಂತರ ಪಾಂಡುರಂಗಾಚಾರ್ಯ ಅಂತ ಬಂದರು, ಪಾಂಡುರಂಗಾಚಾರ್ಯ ಭಕ್ರಿ ಅಂತ. ಅವರು ಸಹ ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ಬ್ರಹ್ಮೋತ್ಸವದಲ್ಲಿ ಅನೇಕ ಹೋಮಗಳನ್ನು ಮಾಡಿಸಿದ್ದಾರೆ. ಇಲ್ಲಿವರೆಗೂ ಗೋದಾನಗಳನ್ನು ಮಾಡಿಸಿದ್ದಾರೆ. ಆಮೇಲೆ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಮಾಡ್ತಾರೆ. ಪಾಪ ಎಲ್ಲರದು ಆಗುವವರೆಗೂ ಊಟನೇ ಮಾಡೋಂಗಿಲ್ಲ. ಎಲ್ಲ ಭಕ್ತಾದಿಗಳು ಬಂದಂಥವ್ರೆಲ್ಲರದು ಆದ ನಂತರ ತಮ್ಮ ಒಂದು ಮುಂದಿನ ಕಾರ್ಯಕ್ರಮವನ್ನು ಮಾಡ್ಕೋತಾರೆ. ಅದಕ್ಕೆ ಏನಪ್ಪ ಅಂತಂದರೆ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ, ಹೋಮ ಮಾಡಿ, ಆಮೇಲೆ ಪ್ರತಿನಿತ್ಯ ನೈವೇದ್ಯಾದಿಗಳನ್ನು ಮಾಡಿ, ವೈಶ್ವದೇವವನ್ನು ಮಾಡಿರಿ. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಜನ್ಮ ಸಾರ್ಥಕವಾಗ್ತದೆ ಅಂತ ಹೇಳೋದ್ರ ಮೂಲಕ ಇಲ್ಲಿಗೆ ಒಂದು ನಾನು ಈ ನಮ್ಮ ದೇವರ ಮನೆಯ ವಾತಾವರಣದ ಬಗ್ಗೆ ಹೇಳ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಓಂ ಹಿರಣ್ಯವರ್ಣಾಮರಣೀಂ ಸುವರ್ಣರಸಾಂ ಚಂದ್ರಾಂ ಹಿರಣ್ಯೀಂ ಲಕ್ಷ್ಮೀಂ ಜಾತವೇದೋ ಮಹಾವ ಸ್ವಾಮ ಜಾತವೇದೋ ಲಕ್ಷ್ಮೀರ್ಪನಗಾಮಿನಿ ಯಸ್ಯಾ ಹಿರಣ್ಯಾಂ ವಿಂದೇಯಂ ಗಾವಶ್ವ ಪುರುಷಾಮ್ಯಾಂ ಅಶ್ವಪೂರ್ವಾರಥಮಧ್ಯ ಹಸ್ತಿನಾಥ ಪ್ರಮೋದಿನೀಂ ಶ್ರೇಯಂ ದೇವೀಮುಪದ್ವಯೇ ಸ್ವಾಮಿ ಓಪದ್ವಯೇ ಚರಿತಾಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ನಮ್ಮ ಮನೆ ನೋಡಿದ್ರಲ್ಲ ಕಂಬದ ಲಕ್ಷ್ಮಿ, ಅದರ ವಿಶೇಷತೆ ಏನಂತಂದರೆ ನೀವು ಏನೇ ಮನಸ್ಸಿಂದ ಭಕ್ತಿಯಿಂದ ಬೇಡ್ಕೊಂಡ್ರೂ ಒಳ್ಳೆಯದಾಗುತ್ತೆ. ಅದಾದ ತಕ್ಷಣ ಬಂದು ಗೂಡಾನ್ನ ನೈವೇದ್ಯ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಎಷ್ಟೋ ಜನಕ್ಕೆ ಆಗಿದೆ ಕೂಡ. ಇಷ್ಟು ನಮ್ಮ ಮನೆಯ ದೇವ್ರ ಮನೆ ಬಗ್ಗೆ ತೋರಿಸಿದ್ದು. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ ಮತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.